ಭಕ್ತರಹಳ್ಳಿ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಅಕ್ರಮದ ಆರೋಪ, ಬ್ಯಾಲೆಟ್ ಪೇಪರ್ ನಾಪತ್ತೆಯ ಹಿಂದೆ ಅಧಿಕಾರಿಗಳ ಕೈವಾಡ, ಪರಾಜಿತ ಅಭ್ಯರ್ಥಿ ಚಿದಾನಂದಮೂರ್ತಿ ಗಂಭೀರ ಆರೋಪ. ಶಿಡ್ಲಘಟ್ಟ ತಾಲೂಕು ಭಕ್ತರಹಳ್ಳಿ ಗ್ರಾಮದ ಮತಗಟ್ಟೆ 2ರಲ್ಲಿ ಕಳೆದ 8ರಂದು ನಡೆದ ಮತದಾನದಲ್ಲಿ ಅಕ್ರಮ ನಡೆದಿದೆ. ಮತ ಎಣಿಕೆ ವೇಳೆ ಅಕ್ರಮವಾಗಿರುವುದು ಬಹಿರಂಗಗೊಂಡಿದೆ ಅಂತ ಭಕ್ತರಹಳ್ಳಿ ಮತಗಟ್ಟೆ 2ರ ಪರಾಜಿತ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಬಿ ಚಿದಾನಂದಮೂರ್ತಿ ಗಂಭೀರ ಆರೋಪ ಮಾಡಿದ್ರು. ಶಿಡ್ಲಘಟ್ಟ ತಾಲೂಕಿನ ಭಕ್ತರಹಳ್ಳಿಯ ಮಾಜಿ ಶಾಸಕ ದಿವಂಗತ ವೆಂಕಟರಾಯಪ್ಪ ಅವರ ನಿವಾಸದಲ್ಲಿ ಭಕ್ತರಹಳ್ಳಿಯ ಕಾಂಗ್ರೆಸ್ ಮುಖಂಡರು ಹಾಗೂ ಚುನಾವಣೆಯಲ್ಲಿ ಪರಾಜಿತ ಅಭ್ಯರ್ಥಿಗಳು ಮಾಧ್ಯಮಗೋಷ್ಠಿ ನಡೆಸಿ ಭಕ್ತರಹಳ್ಳಿಯ ಗ್ರಾಮ ಪಂಚಾಯಿತಿ ಚುನಾವಣೆಯ ಮತದಾನದಲ್ಲಿ ಅಕ್ರಮ ನಡೆದಿರುವ ಬಗ್ಗೆ ಗಂಭೀರ ಆರೋಪ ಮಾಡಿ ತನಿಖೆಗೆ ಆಗ್ರಹಿಸಿದ್ರು. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಕಾಂಗ್ರೆಸ್ ಬೆಂಬಲಿತ ಪರಾಜಿತ ಅಭ್ಯರ್ಥಿ ಬಿ ಚಿದಾನಂದಮೂರ್ತಿ, ಡಿಸೆಂಬರ್ 8ರಂದು ನಡೆದ ಮತದಾನದಲ್ಲಿ ಭಕ್ತರಹಳ್ಳಿಯ ಮತಗಟ್ಟೆ 2ರಲ್ಲಿ ಒಟ್ಟು 983 ಮತದಾನ ನಡೆದಿತ್ತು. ಡಿಸೆಂಬರ್ 12ರಂದು ಮತ ಎಣಿಕೆ ಕಾರ್ಯ ನಡೆದಾಗ 980 ಬ್ಯಾಲೆಟ್ ಪೇಪರ್ಗಳಷ್ಟೇ ಇತ್ತು. ಜತೆಗೆ ಬ್ಯಾಲೆಟ್ ಪೇಪರ್ಗಳನ್ನೇ ಹೋಲುವ 18 ಹೆಚ್ಚುವರಿ ಡೂಪ್ಲಿಕೇಟ್ ಬ್ಯಾಲೆಟ್ ಪೇಪರ್ಗಳು ಸಹ ಕಂಡುಬಂದಿದೆ ಅಂತ ದೂರಿದ್ರು. ಮತದಾರರಿಗೆ ನೀಡಿದ ಆ 3 ಬ್ಯಾಲೆಟ್ ಪೇಪರ್ಗಳು ಮತಗಟ್ಟೆಯಲ್ಲಿ ಇಲ್ಲದೆ ಎಲ್ ಹೋದ್ವು, ಏನಾದ್ವು, ಜೊತೆಗೆ ಬ್ಯಾಲೆಟ್ ಪೇಪರ್ ಹೋಲುವ 18 ಮಾದರಿ ಮತಪತ್ರಗಳು ಮತಪೆಟ್ಟಿಗೆಯಲ್ಲಿ ಹೇಗೆ ಬಂದವು ಅಂತ ಪ್ರಶ್ನಿಸಿದ್ರು. ಮತ ಎಣಿಕೆ ಸಮಯದಲ್ಲಿ ಕಾಣೆಯಾದ 3 ಬ್ಯಾಲೆಟ್ ಪೇಪರ್ ಮತ್ತು ಹೆಚ್ಚುವರಿಯಾಗಿ ಕಾಣಿಸಿಕೊಂಡ 18 ಡೂಪ್ಲಿಕೇಟ್ ಬ್ಯಾಲೆಟ್ ಪೇಪರ್ಗಳು ಮತಪೆಟ್ಟಿಗೆಯಲ್ಲಿ ಹೇಗೆ ಬಂದವು ಅಂತ ತಹಶೀಲ್ದಾರರು ಹಾಗೂ ಮತ ಎಣಿಕೆ ಮಾಡಿದ ಅಧಿಕಾರಿಗಳನ್ನ ಮತ ಎಣಿಕೆಯ ಸ್ಥಳದಲ್ಲಿ ಪ್ರಶ್ನಿಸಿದೆ. ಆದರೆ ಅಧಿಕಾರಿಗಳಿಂದ ಸ್ಪಷ್ಟ ಉತ್ತರ ಸಿಗಲಿಲ್ಲ. ಬದಲಿಗೆ ನೀವು ನ್ಯಾಯಕ್ಕಾಗಿ ಕೋರ್ಟಿಗೆ ಹೋಗಬಹುದು ಅಂದಷ್ಟೇ ಹೇಳಿ ನಮ್ಮನ್ನ ದಿಕ್ಕು ತಪ್ಪಿಸಿ ಮತ ಎಣಿಕೆ ಕಾರ್ಯ ಮುಗಿಸಿದ್ರು ಎಂದು ಮತ ಎಣಿಕೆ ಕಾರ್ಯದ ಅಧಿಕಾರಿಗಳು ತಹಶೀಲ್ದಾರ್ ಕಾರ್ಯವೈಖರಿಯ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ರು. ಸಂಬಂಧಿಸಿದ ದಾಖಲೆಗಳನ್ನು ಕೂಡಲೇ ನಾವು ಕೇಳಿದ್ದಕ್ಕೆ ಚುನಾವಣಾಧಿಕಾರಿ ಮೇಲೆ ತಹಶೀಲ್ದಾರರು, ತಹಶೀಲ್ದಾರರ ಮೇಲೆ ಚುನಾವಣಾಧಿಕಾರಿಗಳು ಬೆರಳು ತೋರಿಸಿ ಕಾಲಹರಣ ಮಾಡಿದ್ರೆ ವಿನಃ ನಾವು ಕೇಳಿದ ದಾಖಲೆಗಳನ್ನ ಮಾಹಿತಿಯನ್ನ ಕೊಡ್ಲಿಲ್ಲ ಅಂತ ದೂರಿದ್ರು. ಅಂತಿಮವಾಗಿ ಸೋಮವಾರ ನಾವು ತಹಶೀಲ್ದಾರರನ್ನ ಕೇಳಬಯಸುವ ಮಾಹಿತಿ ದಾಖಲೆಗಳನ್ನ ಕೇಳ್ತೇವೆ, ಕೊಡದಿದ್ದಲ್ಲಿ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸ್ತೇವೆ. ನಾವು ನ್ಯಾಯ ಸಿಗೋವರೆಗೂ ಹೋರಾಟ ಮುಂದುವರಿಸ್ತೇನೆ, ನ್ಯಾಯಾಲಯಕ್ಕೂ ಹೋಗ್ತೇವೆ ಅಂತ ಸ್ಪಷ್ಟಪಡಿಸಿದ್ರು. ಸುದ್ದಿಗೋಷ್ಠಿಯಲ್ಲಿ ಹಾಪ್ಕಾಮ್ಸ್ ಮಾಜಿ ಅಧ್ಯಕ್ಷ ಬಿವಿ ಮುನೇಗೌಡ, ಕೋಟೆ ಚೆನ್ನೇಗೌಡ, ನಂಜುಂಡರಾಧ್ಯ, ಪರಾಜಿತ ಅಭ್ಯರ್ಥಿ ಮಧುಗೌಡ, ಬಿಕೆ ಮುರಳಿ, ವಿಶ್ವನಾಥ್, ಹಾಲೇರಿ ಮಧುಗೌಡ, ಲಕ್ಷ್ಮೀನಾರಾಯಣಪ್ಪ, ಪ್ರತೀಶ್ ಇನ್ನಿತರ ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ನಾಯಿಗಳು.
ಪರಿಸ್ಥಿತಿ ಪ್ರಜಾಪ್ರಭುತ್ವದ ಕಗ್ಗೊಲೆ ಎಂದು ಹೇಳುವಲ್ಲೂ ನಾನು ಇಚ್ಛೆಪಡುತ್ತೇನೆ. ಈ ಪ್ರಜಾಪ್ರಭುತ್ವದಲ್ಲಿ ಭಕ್ತರಹಳ್ಳಿ ಗ್ರಾಮ ಪಂಚಾಯಿತಿ ಚುನಾವಣೆ ಶುರುವಾದಾಗ ಕೌಂಟಿಂಗ್ ಏನು ಇತ್ತು, ಅದರಲ್ಲಿ ಅಕ್ರಮಗಳು ನಡೆದಿರುವುದು ಮೇಲ್ನೋಟಕ್ಕೆ ಕಂಡುಬಂದರೂ ಸಹ ಯಾರನ್ನು ಅಧಿಕಾರಿಗಳು ಸ್ಪಂದಿಸದೆ ಇವರು ದುಮ್ಮಕ್ಕಿಯಾಗಿ ಅವರು ಎಲ್ಲ ಅಕ್ರಮಗಳನ್ನು ಪ್ರೋತ್ಸಾಹಿಸಿ ನಡೆಸಿರ್ತಕ್ಕಂಥ ಕೃತ್ಯಗಳ ಬಗ್ಗೆ ನಾವು ಇಲ್ಲಿ ಮಾಧ್ಯಮದವರೊಡನೆ ಚರ್ಚಿಸಲಿಕ್ಕೆ ಬಂದಿದ್ದೇವೆ.
ನಾಯಿಗಳು ನಾಯಿಗಳು.
ಏನು ಮೊನ್ನೆ ತಾನೇ 8ನೇ ತಾರೀಕು, ಈ ತಿಂಗಳು 8ನೇ ತಾರೀಕು ಭಕ್ತರಹಳ್ಳಿ ಗ್ರಾಮ ಪಂಚಾಯಿತಿ ಚುನಾವಣೆ ನಡೆದಂಥ ಅಕ್ರಮಗಳ ಬಗ್ಗೆ ಇವತ್ತು ನಾವು ನಿಮ್ಮಗಳಿಗೆ ಸವಿಸ್ತಾರವಾಗಿ ತಿಳಿಸಲು ಒಂದು ಪತ್ರಿಕಾ ಮಾಧ್ಯಮನ ಏರ್ಪಡಿಸಿದ್ದೇವೆ. ನಿಜವಾಗ್ಲೂ 8ನೇ ತಾರೀಕು ನಡೆದಂಥ ಒಂದು ಚುನಾವಣೆ ಒಂದು ಸಂದರ್ಭದಲ್ಲಿ, ಆ ಒಂದು ಸಂದರ್ಭದಲ್ಲಿ ಇದ್ದಂತಹ ಅಧಿಕಾರಿಗಳು, ಅಲ್ಲಿ ಪೋಲಿಂಗ್ಗೆ ಆಗಮಿಸತಕ್ಕಂಥ ಎಲ್ಲ ಆ ಪೊಲೀಸ್ ಸಿಬ್ಬಂದಿ, ಆ ಸಂದರ್ಭದಲ್ಲಿ ಹಾಜರಿದ್ದಂಥ ಪೊಲೀಸ್ ಸಿಬ್ಬಂದಿ ಅವರಿಗೆ ಕುಮ್ಮಕ್ಕು ನೀಡಿ ಈ ಒಂದು ಭಕ್ತರಹಳ್ಳಿ ಗ್ರಾಮ ಪಂಚಾಯತಿ ಅಕ್ರಮ ನಡೆಯಲಿಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಏನು ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಒಂದು ಡೂಪ್ಲಿಕೇಟ್ ಬ್ಯಾಲೆಟ್ ಪೇಪರನ್ನು, ಈ ಒಂದು ಡೂಪ್ಲಿಕೇಟ್ ಬ್ಯಾಲೆಟ್ ಪೇಪರ್ ಹಾಕ್ಬಿಟ್ಟು ಹೊರಗಡೆ ಬ್ಯಾಲೆಟ್ ಪೇಪರ್ ತಗೊಂಬಂದು ಕೊಟ್ಟಿದ್ದಾರೆ. ಸುಮಾರು 18 ಬ್ಯಾಲೆಟ್ ಪೇಪರ್, ಇಂಥ ಬ್ಯಾಲೆಟ್ ಪೇಪರ್ ಅಲ್ಲಿ ಸೀಸ್ ಮಾಡಿದ್ದಾರೆ. 18 ಬ್ಯಾಲೆಟ್ ಪೇಪರ್ ಸೀಸ್ ಮಾಡಿದ್ದಾರೆ. ಸುಮಾರು ಈ ಥರ 25ರಿಂದ 30 ಓಟು ಡೂಪ್ಲಿಕೇಟ್ ಓಟ್ ಹಾಕಿದ್ದಾರೆ. ಏನು ಈ ಬ್ಯಾಲೆಟ್ ಪೇಪರ್ ಒಳಗಡೆ ಹಾಕೋದು, ನಿಜವಾದ ಮತಪತ್ರವನ್ನು ಆಚೆ ತಗೊಂಬಂದು ಕೊಡೋದು, ಇದು ಖರೀದಿ ಮಾಡಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಇಂಥ ಒಂದು ಅಕ್ರಮ ಚುನಾವಣೆ ನಡೆದಿದೆ ಅಂತ ಹೇಳಿದ್ರೆ ನಿಮ್ಮೆಲ್ಲರಿಗೂ ಯಾವತ್ತಾದ್ರೂ ಗೊತ್ತಿದೆ, ಇದೇ ಫಸ್ಟ್ ಭಕ್ತರಲ್ಲಿ ನಡೆದಿರುವಂಥದ್ದು. ಇದು ಚುನಾವಣೆಗೆ ಒಂದು ಕಪ್ಪು ಚುಕ್ಕೆ, ಪ್ರಜಾಪ್ರಭುತ್ವ ಕಗ್ಗೋಲೆ ಆಗಿದೆ ಅಂತ ನಾನು ಖಂಡಿಸ್ತಾ ಇದ್ದೇನೆ. ಈ ಒಂದು ತಪ್ಪನ್ನು ಸರಿಪಡಿಸಬೇಕಾದ್ರೆ ಮರು ಮತದಾನಕ್ಕೆ ನಾವು ಪ್ರಪ್ರಥಮವಾಗಿ ಆಗ್ರಹಿಸ್ತಾ ಇದ್ದೀವಿ. ಏನಪ್ಪ ಮತ್ತೆ ಏನು ಚುನಾವಣೆ ಸಂದರ್ಭದಲ್ಲಿ ಮತ ಎಣಿಕೆ ಕಾರ್ಯ ಚುನಾವಣೆ ಮುಗಿದ್ಮೇಲೆ ಮತ ಎಣಿಕೆ 12ನೇ ತಾರೀಕು ಚುನಾವಣೆಯ ಒಂದು ಮತ ಎಣಿಕೆ ನಡೀತು. ಅಲ್ಲಿ ಈ ಎಲ್ಲ ವಿಚಾರಗಳನ್ನು ಎಲ್ಲ ಅಧಿಕಾರಿಗಳ ಮುಂದೆ, ತಾಲೂಕು ದಂಡಾಧಿಕಾರಿಗಳ ಮುಂದೆ ನಾವು ಪ್ರತಿಭಟನೆ ಸಲ್ಲಿಸಿದ್ದೀವಿ. ವಿಚಾರವನ್ನು ಅವರ ಗಮನಕ್ಕೂ ತಂದಿದ್ದೀವಿ ಸಹ. ಯಾವುದೇ ಗಮನಕ್ಕೆ ತಂದಂಥ ವಿಚಾರವನ್ನು ಅವರು ಪರಿಗಣಿಸದೆ ಮತ ಎಣಿಕೆ ಕಾರ್ಯಗಳನ್ನು ಮಾಡಿದ್ದಾರೆ. ಚುನಾವಣೆಯ ಫಲಿತಾಂಶವನ್ನು ಘೋಷಣೆ ಮಾಡಿದ್ದಾರೆ. ಚುನಾವಣೆಯ ಫಲಿತಾಂಶ ಏನು 983 ವೋಟ್ ಪೋಲಿಂಗ್ ಆಗಿತ್ತು. 983 ಓಟಲ್ಲಿ ಬರೀ 980 ಇದೆ ಓಟ್ ಅಂತ ಈಗ ನಮ್ಗೆ ಚುನಾವಣೆ ಅಧಿಕಾರಿಗಳು ತಿಳಿಸಿದರೆ ಅದನ್ನು ಸಹ ನಾವು ಕೇಳಿದ್ದೀವಿ. ಮತ್ತು ಏನು 3 4 ಒಬ್ಬ ಪ್ರಜೆ ಒಂದು ಮತಪತ್ರವನ್ನು ಬ್ಯಾಲೆಟ್ ಪೇಪರ್ ಬಾಕ್ಸ್ನಲ್ಲಿ ಹಾಕಬೇಕು. ಆದರೆ ಎಣಿಕೆ ಸಂದರ್ಭದಲ್ಲಿ ಒಂದು ಏನು ಅಧಿಕಾರಿಗಳಿದ್ರು ಅವರು ತೆಗೆದು ನೋಡಬೇಕಾದ್ರೆ 3 4 ಫೋಲ್ಡ್ ಇತ್ತು. ಅದೆಲ್ಲ ತೆಗೆದು ನಾನು ಅದನ್ನೆಲ್ಲ ಪ್ರಶ್ನೆ ಮಾಡಿದಾಗ ಅವರು ಸಹ ಒಪ್ಕೊಂಡಿದ್ದಾರೆ. ತಹಸೀಲ್ದಾರ್ಗೆ ಅವರು ಸಹ ತಿಳಿಸಿದ್ದಾರೆ, 3 4 ಮತ ಹಾಕಿದ್ದಾರೆ ಒಬ್ಬರು ಅಂತ ಅದನ್ನು ಸಹ ತಿಳಿಸಿದ್ದಾರೆ. 18 ಏನು ಡೂಪ್ಲಿಕೇಟ್ ಬ್ಯಾಲೆಟ್ ಇತ್ತು ಅದನ್ನು ಸೀಸ್ ಮಾಡಿರ್ಬೇಕಂತ ಹೇಳಿದ್ವಿ, ಅದನ್ನು ಸೀಸ್ ಮಾಡಿದ್ದಾರೆ. ಮತ್ತು ಏನು ನಾವು ಈಕ್ವಲ್ ಆದರೂ ಡ್ರಾ ಮಾಡಿ ಒಂದು ಫಲಿತಾಂಶನ ಘೋಷಣೆ ಮಾಡಿದ್ದಾರೆ. 3 ಮತಪತ್ರ ಇಲ್ಲದೇ ಇದ್ರೂ ಸಹ ಯಾವ ಥರ ಇವರು ಘೋಷಣೆ ಮಾಡಿದ್ದಾರೆ. ಅಕ್ರಮ ಚುನಾವಣೆ ಆಗಿದೆ. ಈ ಚುನಾವಣೆ ಫಲಿತಾಂಶವನ್ನು ರದ್ದುಗೊಳಿಸಿ ಮರು ಮತದಾನ ಮಾಡಬೇಕಂತ ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ
ಮುಂಚೆನೆ ಮುಂಚೆನೆ ಸಿಗ್ನೇಚರ್ಸ್ ಎಲ್ಲ ತಗೊಂಡಿದ್ದಾರೆ,
ಅದು ಚುನಾವಣೆ ಪ್ರಕ್ರಿಯೆ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಅಂತ ಎಲ್ಲದಕ್ಕೂ ಫಾರ್ಮೆಟ್ಸ್ಗೆ 5 ಸಿಗ್ನೇಚರ್ ತೊಗೊಂಡ್ಬಿಟ್ರು.
ತಗೊಂಡ್ಬಿಟ್ಟು.
ನಾವು ಸೈನ್ ಹಾಕ್ಕೊಟ್ಟು ಎಲ್ಲರೂ ಆ ಬೂತಲ್ಲಿ ಇರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ಏಜೆಂಟ್ಸ್ ಇರ್ಬೋದು, ಅಭ್ಯರ್ಥಿಗಳಿರ್ಬೋದು, ಸೈನ್ ಹಾಕ್ಕೊಟ್ಬಿಟ್ಟಿದ್ದಾರೆ. ಇದೆಲ್ಲ ಏನಿವತ್ತು ಅಕ್ರಮ ಚುನಾವಣೆಯನ್ನು ರದ್ದುಗೊಳಿಸಿ ಮರು ಮತದಾನ ಮಾಡಬೇಕಂತ ನಮ್ಮೆಲ್ಲರ ಒಕ್ಕೊರಲಿನ ಒಂದು ಆಗ್ರಹ. ಇದಕ್ಕೆ ಅಧಿಕಾರಿಗಳು ಏನೆಲ್ಲ ನೀಡಬೇಕು, ಇಲ್ಲಿ ಈ ಪೋಲಿಂಗ್ ಏಜೆಂಟ್ ಚುನಾವಣೆ ಅಧಿಕಾರಿ ಅಂತ ರವಿರವರು ಸಹ ಈ ಒಂದು ಚುನಾವಣೆ ಅಕ್ರಮಕ್ಕೆ ಅವರು ಸಹ ಶಾಮೀಲಾಗಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಮತ್ತೆ ಏನು ಆ ಒಂದು ಸಂದರ್ಭದಲ್ಲಿ ಇದ್ದಂಥ ಅಲ್ಲಿ ASI ಯಾರೋ ಒಬ್ಬರನ್ನ ಅಪಾಯಿಂಟ್ ಮಾಡಿದ್ರು, ಅವರು ನಮ್ಮ ಪಕ್ಷದವರು ಯಾರಾದರೂ ಹೋದರೆ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾಯಿದ್ರು. ಅದೇ ನಮ್ಮ ವಿರೋಧ ಪಕ್ಷದವ್ರು ಯಾರು ಎಷ್ಟೇ ಜನ ಒಳಗಡೆ ಇದ್ರಿ, ಚೀಟಿ ಕೀಳ್ತಾ ಇರಲಿ, ಅವ್ರು ಏನು ಅಕ್ರಮ ಮಾಡಿದ್ರು ಅದಕ್ಕೆಲ್ಲ ಅವ್ರು ಕುಮ್ಮಕ್ ನೀಡಿದ್ದಾರೆ. ಆ ಕುಮ್ಮಕ್ನಿಂದ ಇವತ್ತು ಬ್ಯಾಲೆಟ್ ಪೇಪರ್ ಈಚೆ ಬಂದಿದೆ. ಇದು ನಿಜವಾಗೂ ಕಗ್ಗೊಲೆ ಮಾಡಿದ್ದಾರೆ. ಇದನ್ನು ಸರಿಪಡಿಸಬೇಕಾದ್ರೆ ಒಂದೇ ದಾರಿ, ಜನರ ತೀರ್ಪು ಕರೆಕ್ಟಾಗಿ ಆಗಬೇಕು. ಪ್ರತಿಯೊಬ್ಬರು ಅವರ ಮತದಾನದ ಹಕ್ಕನ್ನು ಅವರು ಮಾಡಬೇಕು. ಆಗ್ತಾನೆ, ಆಗ ಮಾತ್ರ ಇದು ನಿಜವಾದ ಒಂದು ಚುನಾವಣೆ ಆಗ್ತದೆ. ಮತದಾರರು ಫ್ರೀಯಾಗಿ ಎಲೆಕ್ಷನ್ ಮಾಡಬೇಕಾದ್ರೆ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಿ ಮರು ಮತದಾನ ಮಾಡಬೇಕಂತ ನಮ್ಮೆಲ್ಲರ ಒಕ್ಕೊರಲಿನ ಆಗ್ರಹ.
ಮೂರು
ಮೂರದೇ ಈ ಥರ ಡೂಪ್ಲಿಕೇಟ್ ಬ್ಯಾಲೆಟ್ ಪೇಪರು ಒಳಗಡೆ 13 18 ಇದೆ ಹೆಚ್ಚುವರಿ ಡೂಪ್ಲಿಕೇಟ್ ಬ್ಯಾಲೆಟ್ ಪೇಪರ್ಸ್.
18 18 ಇದೆ. ಹೆಚ್ಚುವರಿ 18
ಇದನ್ನು ಹಾಕೋದು, ಈ ಪೇಪರ್ಸ್ ಹಾಕೋದು, ನಿಜವಾದ ಒರಿಜಿನಲ್ ಬ್ಯಾಲೆಟ್ ಪೇಪರ್ಸ್ನ ಆಚೆ ತಂದು ಕೊಡೋದು.
ಒರಿಜಿನಲ್
ಆ ಲೀಡರ್ ತಗೊಂಡು ಹೋದಾಗ ಓಟ್ ಹಾಕ್ಬೇಕಾದ್ರೆ 3-4 ಓಟು ಒತ್ತಿಬಿಟ್ಟು ಒಂದೇ ಸರಿ ಅಟ್ ಎ ಟೈಮ್ 3-4 ಒಳಗಡೆ ಹಾಕಿದ್ದಾರೆ. ಇದನ್ನೆಲ್ಲ ನಾವು ಚುನಾವಣಾ ಅಧಿಕಾರಿ ಅಲ್ಲಿ ಚುನಾವಣೆ ಏನು ನಡೀತಾ ಇತ್ತೋ ಅವರಿಗೆಲ್ಲ ನಾವು ಇದನ್ನು ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ.
ಕ್ಯಾಮ್ರಾದಲ್ಲಿ ಸಹಿತ ರೆಕಾರ್ಡ್ ಆಗಿದೆ.
131 ಬೂತಲ್ಲಿ ಮರು ಮತದಾನ ನಡಿಬೇಕು.
ಈಗ ಹೆಚ್ಚುವರಿ ಏನು ಬ್ಯಾಲೆಟ್ ಪೇಪರ್ ಇತ್ತು, ಅದು ಅಕ್ನಾಲಜ್ಮೆಂಟು ಅಥವಾ ಲಿಖಿತವಾಗಿ ಅದನ್ನು ಕೊಟ್ಟಿದ್ದಾರೆ ನಿಮ್ಮ ಹತ್ರ? ಹೆಚ್ಚುವರಿ
ಏನು ಕೊಟ್ಟಿಲ್ಲ
ಅಲ್ಲೇನು ಕೊಟ್ಟಿಲ್ಲ ಸರ್.
ಇದೆ ಅಂತ
ಏನು ಕೊಡಿಲ್ಲ.
ಏನು ಕೊಡಲಿಲ್ಲ.
ನಾವು ಅದನ್ನೆಲ್ಲ ನಾವು ಹೇಳಿದ್ವಿ, ಆ ಸಂದರ್ಭದಲ್ಲಿ ನಾವು ಕೊಟ್ಟಿದ್ವಿ.
ರೈಟಿಂಗ್ ಏನು ಕೊಡಕ್ ಬರಲ್ಲ.
ಒಪ್ಕೊಂಡಿದ್ದಾರಾ? 18 ಹೆಚ್ಚುವರಿ ಇದೆ ಅಂತ
ಹೌದು, ಇದು ತಹಸೀಲ್ದಾರ್ ಗಮನಕ್ಕೂ ತಂದಿದ್ದೀವಿ ನಾವು,
ಇದೆ ಇದೆ, ಮೀಡಿಯಾ ಮಾಡಿಸಿದ್ದಾರೆ,
ವಿಡಿಯೋ.
ಕೂಡ ಮಾಡಿಸಿದ್ದೀವಿ.
ಮೀಡಿಯಾ ಮಾಡಿಸಿದ್ದಾರೆ.
ನಮಗೂ ಎಲ್ಲೋ ಒಂದು ಕಡೆ ಆ ನೋವಲ್ಲಿ ಸ್ವಲ್ಪ ನಾವು ಯಾಮಾರಿದ್ದೀವಿ ಸರ್. ಆದರೂ ಸಹ ನಮ್ಮ ನಮ್ಮ
ಕ್ವಶನ್
ಕೇಳಿದ್ದೀವಿ ಕೇಳಿದ್ದೀವಿ.
ಫಾರ್ಮಾಲಿಟೀಸ್ ಎಲ್ಲ ಏನೆಲ್ಲ ಇತ್ತು ಅದನ್ನೆಲ್ಲ ನಾವು ತಾಲೂಕು ತಹಸೀಲ್ದಾರ್ಗೆ ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಪಿನ್ ಟು ಪಿನ್ RO
ಆರ್ಒಗೂ ಮನವರಿಕೆ ಮಾಡಿ.
question
ಅವ್ರಿಗಿರ್ಬೋದು ಅದೆಲ್ಲ ಪ್ರಶ್ನೆ ಮಾಡಿದ್ದೀವಿ.
ಮಾಡಿದ್ರೆ ಕಾನೂನು ಹೋರಾಟ ಮಾಡ್ರಿ ಅಂತ ಹೇಳಿದ್ದಾರೆ.
ಅದಕ್ಕೆ ಏನು ಇದು ಬ್ಯಾಲೆಟ್ ಪೇಪರ್ಸ್ ಒಳಗಡೆ ಹಾಕಿದ್ದಾರೆ, ನೀವು ಅದಕ್ಕೆ ಕಂಪ್ಲೇಂಟ್ ಕೊಡಿ, ನಾವು FIR ಹಾಕ್ತೀವಿ ಅಂತ ಹೇಳ್ತಾರೆ. ನಾವು ಯಾರನ್ನಂತ ನಾವು ಯಾರ ಮೇಲೆ ಕಂಪ್ಲೇಂಟ್ ಕೊಡೋಕ್ಕಾಗುತ್ತೆ? ನಾವು ತನಿಖೆ ಮಾಡಲಿ, ತನಿಖೆ ಮಾಡಿ ಆಗಿರೋ ನ್ಯೂನತೆಯನ್ನು ಸರಿಪಡಿಸಬೇಕು, ಮರು ಮತದಾನ ಆಗಬೇಕನ್ನೋದು ಒಂದೇ ನಮ್ಮ ಒಂದು ಒಕ್ಕೊರಲಿನ ಆಗ್ರಹ
ನಿಮ್ಮ ಮುಂದಿನ ಹೋರಾಟ ಹಾದಿ ಏನಿರ್ತದೆ?
ಸರ್. ನಾವು ನಾಳೆಯಿಂದನೇ ನಾವು ಅಧಿಕಾರಿಗಳ ಹತ್ರ ಹೋಗ್ತೀವಿ, ಅದಕ್ಕೇನೆಲ್ಲ ಡಾಕ್ಯುಮೆಂಟ್ ಕೊಡಬೇಕು ಅದನ್ನೆಲ್ಲ ಕೇಳ್ತೀವಿ, ಅದಕ್ಕೆ ಸ್ಪಂದಿಸಬೇಕು. ಅಧಿಕಾರಿಗಳು ಏನು ನಡೆದಿದೆ ಅದಕ್ಕೆಲ್ಲ ಡಾಕ್ಯುಮೆಂಟ್ ಕೊಡಬೇಕು. ಮುಂದಿನ ಹೋರಾಟ ಏನು ಮುಂದಕ್ಕೆ ಏನಾಗಬೇಕು ಅದನ್ನೆಲ್ಲ ನಾವು ಮಾಡೋಕ್ಕೆ ಸಿದ್ಧರಾಗಿದ್ದೀವಿ. ಎಲ್ಲ ಗ್ರಾಮಸ್ಥರು ಕಾನೂನಾತ್ಮಕವಾಗಿ ಏನೆಲ್ಲ ನಡಿಬೇಕು ಅದಕ್ಕೆ ನಾವು ಸಿದ್ಧರಾಗಿದ್ದೀವಿ. ಅದನ್ನು ಪ್ರೊಸೆಸ್ನ ಮಾಡಬೇಕು.
ಏನಾಗುತ್ತೋ ಅದಕ್ಕೆ
ಅದಕ್ಕೆ ಏನೆಲ್ಲ ಅಲ್ಲ ಸರ್, ನ್ಯೂನತೆಗಳು ಏನು ಮಾಡಿದ್ದಾರೆ ಅಧಿಕಾರಿಗಳ, ಅದಕ್ಕೆಲ್ಲ ನಮಗೆ ಏನು ಕೊಡಬೇಕಾಗಿರ್ತಕ್ಕಂಥ ದಾಖಲೆಗಳನ್ನ ಕೊಡಬೇಕು ಅವರು.
ನ್ಯಾಯಾಂಗದ ಮೊರೆ ಹೋಗ್ಲೇಬೇಕಾಗ್ತದೆ.
ಕಿಳಿತೀವಿ, ತಾಲೂಕು ಆಫೀಸ್ ಮುಂದೆ ಧರಣಿ ಕೂತ್ಕೊಳ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ ನಾವು.
ಅನಿರ್ದಿಷ್ಟಾವಧಿ ಧರಣಿ ಮಾಡ್ತೀವಿ.
ಈಚೆ ಬರಬೇಕಾಗಿತ್ತು. ಆದರೆ ಶನಿವಾರ 7ನೇ ತಾರೀಕು ಸಂಜೆನೆ ಇದೇ ಪೋಲಿಂಗ್ ಆಫೀಸರ್ ಟೇಬಲ್ ಮೇಲೆ ಇಟ್ಟು ಮಾದರಿ ಪತ್ರವನ್ನು ವಾಟ್ಸಪ್ಪಲ್ಲಿ ಹಾಕಿದ್ದಾರೆ ಅಂದರೆ ಇದು ಯಾರ ಕುಮ್ಮಕ್ಕು ಅಂತೇಳಿ ನಾನು ಈ ಮಾಧ್ಯಮದ ಮುಖ ಕೇಳ್ತಾ ಇದ್ದೀನಿ. ಇವತ್ತು 8ನೇ ತಾರೀಕು ಬೆಳಗ್ಗೆ 7 ಗಂಟೆಗೆ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ. 7 ಗಂಟೆಗೆ ಪ್ರಾರಂಭ ಆಗಿರ್ತಕ್ಕಂಥ ಈ ಮಾದರಿ ಪತ್ರ ಶನಿವಾರ ಸಂಜೆನೆ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಟೇಬಲ್ ಮೇಲೆ ಇಟ್ಟು ಇದನ್ನು ವಾಟ್ಸಪ್ ಮಾಡಿದ್ದಾರೆ ಒಬ್ಬ ಮುಖಂಡನಿಗೆ. ಇದು ಹೆಂಗೆ ಸಾಧ್ಯ? ಇದು ಅಧಿಕಾರಿಗಳ ಬೇಜವಾಬ್ದಾರಿ ಅಂತೇಳಿ ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳ್ತೀನಿ. ಅದೆಲ್ಲ ತನಿಖೆ ಮಾಡಬೇಕು ಚುನಾವಣಾ ಆಯೋಗ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿರ್ತಕ್ಕಂಥ ಒಂದು ಹಕ್ಕನ್ನು ಈ ರೀತಿಯೆಲ್ಲ ದುರ್ಬಳಕೆ ಮಾಡಿಕೊಂಡು ಇವತ್ತು ಸಂವಿಧಾನಕ್ಕೆ ಚುನಾವಣಾ ಅಧಿಕಾರಿಗಳು ಕೂಡ ಶಾಮೀಲಾಗಿ ಇದನ್ನು ಕುಮ್ಮಕ್ಕು ನೀಡಿದ್ದಾರೆ. ಇದನ್ನು ತನಿಖೆ ಮಾಡಬೇಕು, ಸರ್ಕಾರ ಗಂಭೀರವಾಗಿ ಚುನಾವಣಾ ಆಯೋಗ ಪರಿಗಣಿಸಬೇಕಂತೇಳಿ ಈ ಮಾಧ್ಯಮ ಮೂಲಕ ಹೇಳ್ತಾ ಇದ್ದೀನಿ. ಇವತ್ತು 8ನೇ ತಾರೀಕು ಬೆಳಗ್ಗೆ ಇದು ಓಪನ್ ಆಗಬೇಕಾಗಿರೋದಲ್ಲ ಏನು ಸರ್ ಮತಪತ್ರ 7ನೇ ತಾರೀಕು ಸಂಜೆ ಹೆಂಗಾಯಿತು? ಹೆಂಗೆ ಮೊಬೈಲ್ಗೆ ಅವ್ರು ವಾಟ್ಸಪ್ಪಲ್ಲಿ ಬಂತು? ಯಾರು ಕಳಿಸಿದ್ರು? ಇಲ್ಲ ನಾವು ಹೋಗೋಕ್ಕಾಗುತ್ತೆ 7ನೇ ತಾರೀಕು? ಅಧಿಕಾರಿಗಳೇ ಕಳಿಸಿರ್ಬೇಕಿದು ಮತಪತ್ರ, ಮಾದರಿ ಮತಪತ್ರ ಇದು. ಹಾಗಾಗಿ ಇವತ್ತು ಚುನಾವಣಾ ಆಯೋಗ ಈ ವಿಚಾರವನ್ನು ಗಂಭೀರವಾಗಿ ಪರಿಗಣನೆ ತಗೊಳ್ಬೇಕು. ಇವತ್ತು ಮರುಮತದಾನ ಮಾಡಿದ್ರೆ ಮಾತ್ರ ಸಂವಿಧಾನಕ್ಕೂ ಕೂಡ ಗೌರವ ಸಿಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಪಡಿಸ್ತಾ ಇದ್ರು, ಅವರು ಅದೇ ಮಾತಾಡಿಸ್ತಾ ಇಲ್ಲ ಅಂತ. ಆ ರೀತಿ ಅಧಿಕಾರಿಗಳು ಇದಕ್ಕೆ ಯಾಕೆ ಕುಮ್ಮಕ್ಕು ಕೊಟ್ಟಿರಬಾರ್ದು?
ಅವನ ಹೆಸರೇನು ಗೊತ್ತಾ? ಹೇಳ್ಬಿಡು.
ಮತ್ತು ಚುನಾವಣೆ ಏಜೆಂಟಲ್ಲೂ ಕೂಡ ತಮ್ಮ ಮಾಧ್ಯಮದವ್ರನ್ನ ಯಾರನ್ನೂ ಒಳಗಡೆ ಬಿಡಲಿಲ್ಲ. ಆದರೆ ನಾವು ಅಲ್ಲಿ ಏಜೆಂಟು, ನಾವು ಏಜೆಂಟರು ಕುತ್ಕೊಂಡಿದ್ದೀವಿ. ಒಬ್ಬ ಪೊಲೀಸ್ ಸಿಬ್ಬಂದಿ ಬಂದು ಇಂಚಿಂಚನ್ನು ಕಿಟಕಿ ಹತ್ರ ಮೊಬೈಲ್, ಅವ್ರ ಹತ್ರ ಮೊಬೈಲ್ ಇಸ್ಕೊಂಡು ಫೋನ್ ಮಾಡ್ತಾ ಇದ್ರಿಂದ ಇದಿಷ್ಟರ ಮಟ್ಟಿಗೆ ಸರಿ.
ಥರದ ಏನು ಇದನ್ನ ಹಂಚಿಕೆ ಮಾಡಿದ್ವಿ. ನಮ್ಮ ಕ್ಯಾಂಡಿಡೇಟ್ಸ್ಗಳು ಇರ್ತಕ್ಕಂಥ, ನಮ್ಮ ಕ್ಯಾಂಡಿಡೇಟ್ಗಳ ಬಗ್ಗೆ ಡೀಟೇಲ್ ಇರ್ತಕ್ಕಂಥ, ಚಿಹ್ನೆಗಳಿರ್ತಕ್ಕಂತಹ ಪಾಂಪ್ಲೆಟ್ಸ್ನ ನಾವು ಕೊಟ್ಟಿದ್ವಿ. ನಮ್ಮ ಪಾರ್ಟಿಯಿಂದ ನಾವು ಕೊಟ್ಟಿರ್ತಕ್ಕಂತಹ ಒಂದೇ ಪಾಂಪ್ಲೆಟ್, ಒಂದೇ ಒಂದು ಸಿಂಗಲ್ ಪಾಂಪ್ಲೆಟ್ ಅದ್ರೊಳಗಡೆ ಇಲ್ಲ.
ಬೂತಲ್ಲಿ.
18 ಅವ್ರದ್ದು ಬೀಳಬೇಕು ಅಂತಂದ್ರೆ ಇದರಲ್ಲಿ ಅಕ್ರಮ ನಡೆದಿದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ನಮಗೆ, ನಿಮಗೆ ಎಲ್ರಿಗೂ ತಿಳಿದಿರ್ತಕ್ಕಂಥ ವಿಚಾರ. 3 ಮತಪತ್ರ ಅದರಲ್ಲಿ ಇಲ್ಲ. 18 ಒಂದೇ ಸಿಂಗಲ್ ಒಂದು ಇದಕ್ಕೆ ಸೇರ್ತಕ್ಕಂಥ, ಒಂದೇ ಪಕ್ಷಕ್ಕೆ ಸೇರ್ತಕ್ಕಂತಹ ಅಭ್ಯರ್ಥಿಗಳ ಮತಪತ್ರ ಅದರಲ್ಲಿ 18 ಇರಬೇಕು ಅಂತಂದ್ರೆ ಅದರಲ್ಲಿ ಯಾರ್ದೋ ಒಂದು ಕುಮ್ಮಕ್ಕಿದೆ, ಇದರಲ್ಲಿ ಅಕ್ರಮ ಆಗಿದೆ ಅಂತಕ್ಕಂಥ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದನ್ನ ಕಂಡ್ರೂ ಸಹ ಅಧಿಕಾರಿಗಳು ಮುಂದುವರಿಸಿದ್ದಾರೆ. ಮತ್ತೆ ಅದಾಗಿದೆ, ಅದ್ರ ಜೊತೆ 3 3 4 4 ಮಡಚಿ ಹಾಕಿದ್ದಾರೆ ಅಂತಂದ್ರೆ ಅದಕ್ಕೆ 100% ಇದು 100ಕ್ಕೆ 100 ಭಾಗ ಈ ಮತದಾನ ಪ್ರಕ್ರಿಯೆಯಲ್ಲಿ ಮಾಡ್ತಕ್ಕಂಥ ಒಂದು ವಿಧಾನ ಸರಿ ಇಲ್ಲದೆ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಈ ಒಂದು ಮತದಾನ ಸರಿಯಾಗಿ ಆಗಿಲ್ಲ. ದಯವಿಟ್ಟು ನಮಗೆ ಮರು ಮತದಾನ ಮಾಡಿಸ್ಬೇಕು. ಅಧಿಕಾರಿಗಳು ನಮ್ಮ ಅಪೋಸಿಟ್ ಪಾರ್ಟಿಗಳ ಜೊತೆ 100% ಶಾಮೀಲ್ ಇದ್ದಾರೆ. ಶಾಮೀಲ್ ಇಲ್ಲದೆ ಇರ್ತಕ್ಕಂಥ ಕೆಲಸ, ಈ ತರದ ಕೆಲಸ ಆಗ್ತಕ್ಕಂಥ ಚಾನ್ಸಸ್ಸೇ ಇಲ್ಲ. 100ಕ್ಕೆ 100 ಭಾಗ ಅವ್ರದ್ದು ಇದ್ರಲ್ಲಿ ಕೈವಾಡ ಇದೆ. ಇದರಲ್ಲಿ ಯಾರೋ ಪ್ರಭಾವಿ ವ್ಯಕ್ತಿಗಳ ಅವರ ಒಂದು ಇನ್ಫ್ಲೂಯೆನ್ಸ್ ಅನ್ನ ಬಳಸಿ ಈ ತರ ಮತದಾನವನ್ನ ನಮ್ಮ ಅಭ್ಯರ್ಥಿಯನ್ನ ಸೋಲಿಸಲೇಬೇಕು ಅಂತ ಪಣ ತೊಟ್ಟು ಈ ತರದ ಒಂದು ಚಟುವಟಿಕೆಯಲ್ಲಿ ಭಾಗವಹಿಸಿದ್ದಾರೆ. ಮುಂಚೆಯಿಂದ ಹೇಳ್ಕೊಂಡ್ ಬಂದಿದ್ರು, ನಾವು ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ತೀವಿ, ಚುನಾವಣೆ ಎದುರಿಸ್ಲಿಕ್ಕೆ, ಸೋಲಿಸ್ಲಿಕ್ಕೆ ನಾವು ಯಾವ ಮಟ್ಟಕ್ಕೆ ಬೇಕಾದ್ರೂ ಸಿದ್ಧವಿದ್ದೀವಿ ಅಂತೇಳಿ. ಚುನಾವಣೆಯನ್ನ ಎದುರಿಸ್ಲಿಕ್ಕೆ ಯಾವ ಮಟ್ಟಕ್ಕೆ ಬೇಕಾದ್ರೂ ಸಿದ್ಧವಿರ್ಲಿ, ಈ ತರ ಕಳ್ಳೋಟಗಳು ಹಾಕ್ಸ್ಕೊಂಡು ಗೆಲ್ತಕ್ಕಂಥ ಒಂದು ಪ್ರಮೇಯ ಅವ್ರಿಗೆ ಬರಬಾರ್ದಾಗಿತ್ತು.
ಏನು ಬ್ಯಾಲೆಟ್ ಪೇಪರ್ಸ್ನ ಹೊರಗಡೆ ತರಿಸಿ ಆ ಬ್ಯಾಲೆಟ್ ಪೇಪರ್ನ ಇವ್ರು ಯಾರೋ ಅಭ್ಯರ್ಥಿಯ ಕ್ಲೋಸ್ ಆಗಿರ್ತಕ್ಕಂಥ ಫ್ರೆಂಡ್ಗಳ ಕೈಯಲ್ಲಿ ಕಳಿಸಿ ಒಳಗಡೆ ಆಗ್ತಕ್ಕಂಥ ಒಂದು ಪ್ರಕ್ರಿಯೆ ಆಗಬಾರ್ದಾಗಿತ್ತು. ಜನಕ್ಕೆ ಸಂವಿಧಾನದ ಮೇಲೆ, ಈ ಮತದಾನದ ಮೇಲೆ ಇರ್ತಕ್ಕಂತಹ ಗೌರವ ಈ ದಿವಸ ಹೋಗಿದೆ. ನಂಬಿಕೆಯನ್ನ ಕಳ್ಕೊಂತ ಇದ್ದಾರೆ, ಮತದಾನದ ಬಗ್ಗೆ ಇರ್ತಕ್ಕಂಥ ನಂಬಿಕೆಯನ್ನ ಕಳ್ಕೊಂತ ಇದ್ದಾರೆ. ಈ ತರದ ಚುನಾವಣೆ ಆಗಂಗಿದ್ರೆ ನಾವು ಸ್ಪರ್ಧೆ ಮಾಡ್ತಕ್ಕಂಥ ಅವಶ್ಯಕತೆ ಏನಿದೆ? ಬ್ಯಾಲೆಟ್ ಪೇಪರ್ ಹೊರಗಡೆ ಬಂದು ಒಳಗಡೆ ಹೋಗ್ತಾ ಇದೆ ಅಂತಂದ್ರೆ ಈ ತರದ ಚುನಾವಣೆಯನ್ನ ನಾವು ಸ್ಪರ್ಧೆ ಮಾಡ್ತಕ್ಕಂಥ ಅವಶ್ಯಕತೆ ಏನಿದೆ? ದಯವಿಟ್ಟು ಇದ್ರ ಬಗ್ಗೆ ಮೊನ್ನೆ DC ಅವರು ಮತ್ತೆ ನಮ್ಮ ಏನು ಚುನಾವಣಾ ಅಧಿಕಾರಿಗಳು ಮತ್ತೆ ನಮ್ಮ ದಂಡಾಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು.
ಚುನಾವಣಾ ಆಯೋಗ, ಚುನಾವಣಾ
ನಾವು ದಂಡಾಧಿಕಾರಿಗಳ ಗಮನಕ್ಕೆ ಇದನ್ನ ತಂದಿದ್ದೀವಿ. ಮತ್ತೆ ಮತದಾನ ಆದ್ಮೇಲೆ, ಇನ್ನು ಮತ ಎಣಿಕೆ ಆದ್ಮೇಲೆ ತಗೊಬೇಕಾಗಿರ್ತಕ್ಕಂಥ ಸಹಿಗಳನ್ನ ಬಿಫೋರೇ ತಗೊಂತಕ್ಕಂಥ ಅವಶ್ಯಕತೆ ಏನಿದೆ? ಆ ಮತದಾನ ಮತ ಎಣಿಕೆ ಇದಕ್ಕೆ ನಿಮ್ಮ ಮಾಧ್ಯಮ ಮಿತ್ರರನ್ನ, ನಿಮ್ಮ ಫೋನ್ಸ್ನ ಎಲ್ಲ ಅಲೋ ಮಾಡ್ಬೋದಾಗಿತ್ತು. ಯಾವುದನ್ನು ಬಿಡದೆ, ಯಾರು ಕವರೇಜ್ ಮಾಡಕ್ಕೆ ಅವಕಾಶ ಕೊಡದೆ, ಎಲ್ಲೂ ಏನು ಅವ್ರದ್ದು ದಾಖಲಾತಿಗಳು ಮತ್ತೆ ಯಾವುದೇ ಒಂದು ತಪ್ಪಿನ ಅರಿವಾಗದ ರೀತಿಯಲ್ಲಿ ನಾವು ಅದನ್ನ ಮಾಡಬೇಕು ಅಂತೇಳಿ ಮೊದಲೇ ಎಲ್ಲ ಪ್ರೀ ಪ್ಲಾನ್ಡ್ ಮಾಡಿದ್ದಾರೆ. ನಮ್ಮನ್ನ ಯಾರನ್ನು ಒಳಗಡೆ ಬಿಡಲಿಲ್ಲ. ಒಳಗೋಗಿರ್ತಕ್ಕಂಥ ನಮ್ಮ ಅಭ್ಯರ್ಥಿಗಳ ಜೊತೆ ಮಾತಾಡ್ಲಿಕ್ಕೆ ನಮ್ಮನ್ನ ಯಾರನ್ನು ಬಿಡಲಿಲ್ಲ. ಅವ್ರ ಜೊತೆ ನಾಲ್ಕೈದು ಜನ ಹೋಗಿ ಏನ್ ಬೇಕು ಮಾತನಾಡ್ಕೊಂಬಂದ್ರು ಹೊರಗಡೆ.
ಪಕ್ಕದ ಗ್ರಾಮಗಳವ್ರು ಹೋಗಿದ್ದಾರೆ ಒಳಗಡೆ.
ಅವ್ರ ಪಾರ್ಟಿಯವರೆಲ್ಲ ಹೋಗಿ ಮಾತನಾಡ್ಕೊಂಡ್ ಬರ್ತಾ ಇದ್ದಾರೆ. ಏನ್ ಅಧಿಕಾರಿಗಳು ಅವ್ರಿಗೋಸ್ಕರ ಏನು ಸರ್ಕಾರದ ಕೆಲಸ ಮಾಡ್ತಾ ಇದ್ದಾರಾ, ಇಲ್ಲ ಬೇರೆ ಅವ್ರದ್ ಕೆಲಸ ಮಾಡ್ತಾ ಇದ್ದಾರಾ? ನಮ್ಗೆ ಡೌಟ್ ಬರ್ತಾ ಇದೆ. ದಯವಿಟ್ಟು ನಮಗೆ ಮರುಮತದಾನ ಮಾಡಬೇಕು. ನಮ್ದಿದು ಒಕ್ಕರ್ಲಿನ ಆಗ್ರಹ. ಇದೇನಾದ್ರೂ ಆಗ್ಲಿಲ್ಲ ಅಂತಂದ್ರೆ ನಾವು ದೊಡ್ಡ ಮಟ್ಟದ ಹೋರಾಟಕ್ಕೆ ಸಿದ್ಧವಾಗಿದ್ದೀವಿ. ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಕೊಗ್ಗಲೆ ಆಗಿದೆ ಈ ದಿನ. ಸಂವಿಧಾನದ ಮೇಲೆ ಇರ್ತಕ್ಕಂಥ, ಈ ಪ್ರಜಾಪ್ರಭುತ್ವ ಮೇಲೆ ಇರ್ತಕ್ಕಂತಹ ಒಂದು ನಂಬಿಕೆ ಎಲ್ಲರಿಗೂ ಹೋಗ್ತಾ ಇದೆ. ದಯಮಾಡಿ ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ಇದರಲ್ಲಿ ಯಾರ್ಯಾರು ಶಾಮೀಲ್ ಇದ್ದಾರೆ ಅವ್ರ ಬಗ್ಗೆ ಏನು ಅತಿ ಜರೂರಾಗಿ ಕ್ರಮ ಕೈಗೊಳ್ಬೇಕಂತ ಅಂತಕ್ಕಂಥದ್ದು ನಮ್ಮ ಆಗ್ರಹ.
ಅಲ್ಲಿ ನಾವಿದ್ವಿ, ನಾವು ಏಜೆಂಟ್ ಆಗಿದ್ವಿ.
ನೀವು ಏಜೆಂಟ್ ಆಗಿದ್ವಿ.
4 ಪಂಚಾಯತಿ ಎಲೆಕ್ಷನ್ ನಡೆದಿದೆ. 4 ಪಂಚಾಯತಿ ಎಲೆಕ್ಷನ್ ನಡೆದ್ರು 4 ಪಂಚಾಯತಿ ಬೂತ್ಗಳಲ್ಲೂ ಯಾವುದೇ ಅಕ್ರಮ ಚಟುವಟಿಕೆಗಳು ನಡೆದಿಲ್ಲ, ನಾವು ನೋಡಿದ್ವಿ. ಆದರೆ ಭಕ್ತರಳ್ಳಿ 2ನೇ ಡಿವಿಷನಲ್ಲಿ ಮಾತ್ರ, ನಮ್ಮ ಭಕ್ತರಳ್ಳಿ ಡಿವಿಷನಲ್ಲಿ ಮಾತ್ರ ಈ ಅಕ್ರಮ ಚಟುವಟಿಕೆ ಮಾತ್ರ ನಡೆದಿದೆ.
ಓಕೆ ಓಕೆ, ಇನ್ನು 10 ನಿಮಿಷ ಫೋನ್ ಮಾಡ್ಬೇಕು ಕೆಳಗಡೆ.
ನಾವು ಇದೇ ಕ್ವಶನನ್ನು ದಂಡಾಧಿಕಾರಿಗಳಿಗೂ ಸಹಿತ ಹೇಳಿದ್ವಿ. ಏನು ಸರ್ ಈ ಥರ ಅಕ್ರಮ ಚಟುವಟಿಕೆಗಳು ಮಾಡಿದ್ದಾರೆ, ಇದು ಸರಿ ಇದೆಯಾ, ಇದು ಸಂವಿಧಾನಕ್ಕೆ ವಿರುದ್ಧವಾಗಿ ಮಾಡಿದ್ದಾರೆ. 18 ಪೇಪರ್ಸ್ ಹೆಂಗೆ ಹೊರಗಡೆ ಹೋಯಿತು, ಒಳಗಡೆಗೆ ಹೆಂಗೆ ಬಂತು, ಪಾಂಪ್ಲೆಟ್ಸ್ ಒಳಗಡೆಗೆ ಹೆಂಗೆ ಬಿದ್ವು, ಇದನ್ನು ನಿಮ್ಮ ಅಧಿಕಾರಿಗಳು ನೋಡ್ಕೊಂಡಿಲ್ವಾ? ನಿಮ್ಮ ಚುನಾವಣೆ ಅಧಿಕಾರಿಗಳು ನಮ್ಮನ್ನು ಹೊರಗಡೆ ಬಿಡಲ್ಲ ಓಟ್ ಹಾಕೋವಾಗ. ಏಜೆಂಟ್ಗಳು ಇಬ್ಬರು ಇರ್ತಾರೆ, ಅವ್ರು ಕೌಂಟ್ ಮಾಡ್ಕೊಳೋರು ಒಬ್ರು ಇರ್ತಾರೆ.
ಇಂಥ ಸಂದರ್ಭದಲ್ಲಿ ಅಲ್ಲಿ ಅಬ್ಸರ್ವ್ ಆಗಿ ಯಾರು ಇರ್ತಾರೆ? ಕ್ಯಾಮ್ರಾ ಇರುತ್ತೆ ಮತ್ತು ಚುನಾವಣಾ ಅಧಿಕಾರಿಗಳು ಕೂತಿರ್ತಾರೆ. ಬಂದಂಥ ಸಾರ್ವಜನಿಕರು ಏನು ಮಾಡ್ತಾರೆ, ಏನು ಮಾಡಲ್ಲ ಅನ್ನೋದು ಚುನಾವಣಾ ಅಧಿಕಾರಿಗಳಿಗೆ ಮಾತ್ರನೇ ಗೊತ್ತಿರ್ತದೆ. ಸೊ ಇವ್ರ ಕುಮ್ಮಕ್ಕಿಂದನೇ ಇಂಥ ಚಟುವಟಿಕೆ ಆಗೋದಕ್ಕೆ ಕಾರಣ ಆಗಿದೆ. ಸಂವಿಧಾನನ ತುಳಿಯೋದಕ್ಕಿಂತಲೇ ನೋಡ್ತಾ ಇದ್ದಾರೆ. ಇವತ್ತು ಭಕ್ತರಳ್ಳಿಯಲ್ಲಿ ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಇದುವರೆಗೂ ಇಂಥ ಚಟುವಟಿಕೆಗಳು ಎಲ್ಲೂ ನಡೆದಿಲ್ಲ. ಇವತ್ತು ನಮ್ಮ ಭಕ್ತರಳ್ಳಿ ಗ್ರಾಮದಲ್ಲಿ ಮೊನ್ನೆ 8ನೇ ತಾರೀಕು ಚುನಾವಣೆಯಲ್ಲಿ ಇಂಥ ಒಂದು ಚಟುವಟಿಕೆ ನಡೆದಿದೆ. ಇದನ್ನು ಚುನಾವಣೆ ಅಧಿಕಾರಿಗಳೇ ಇದಕ್ಕೆ ಮೂಲ ಕಾರಣ. ಇವ್ರನ್ನ ಫಸ್ಟು ಅಮಾನತು ಮಾಡಿ, ಸಸ್ಪೆಂಡ್ ಮಾಡಿ ನಮಗೆ ಮರುಚುನಾವಣೆಗೆ ಅವಕಾಶ ಮಾಡಿಕೊಡ್ಬೇಕು. ನಾವು ಇಲ್ಲ ಅಂತಂದರೆ ಉಗ್ರವಾದಂಥ ಎಲ್ಲಿಗೆ ಬೇಕಾದರೂ ಹೋಗ್ತೀವಿ, ಎಲ್ಲಿಗೆ ಬೇಕಾದರೂ ಧರಣಿ ಕೂತ್ಕೊಳಕ್ಕೂ ಸಿದ್ಧ. ತನಿಖೆ ಮಾಡಲಿ, ಸತ್ಯಾಸತ್ಯತೆಯನ್ನು ತನಿಖೆ ಮಾಡಿ, ಇದರಲ್ಲಿ ಏನು ಸತ್ಯತೆ ಇದೆ ಏನು ಸತ್ಯತೆ ಇಲ್ಲ ಅನ್ನೋದನ್ನು ತನಿಖೆ ಮಾಡಿ ಆಮೇಲೆ ಇವರು ಡಿಸಿಷನ್ ತಗೊಳ್ಳಿ. ನಮಗೆ ಸತ್ಯ ಬೇಕೀಗ.
ನಾವು 1962ರಿಂದ ಈ ಚುನಾವಣೆಗಳನ್ನು ನೋಡ್ಕೊಂಡು ಬಂದಿದ್ದೀವಿ ಭಕ್ತರಳ್ಳಿ ಗ್ರಾಮದಲ್ಲಿ. ಆದರೆ ಇಂಥ ಒಂದು ಅವ್ಯವಹಾರ ಎಂದೂ ನಡೆದಿರಲಿಲ್ಲ. ಈ ರೀತಿ ವ್ಯವಹಾರ ನಡೆಯೋದಕ್ಕೆ ಅಧಿಕಾರಿಗಳೇ ಕುಮ್ಮಕ್ಕು ಕೊಟ್ಟಿರೋದ್ರಿಂದ ಅಧಿಕಾರಿಗಳ ಮೇಲೆ ನಾವು ಅಲ್ಲಿ ಏನಾದರೂ ಒಂದು ವಿಚಾರವಾಗಿ ನಾವು ಗಲಾಟೆ ಮಾಡಿದಾಗ ಊರಿಗೆ ಕೆಟ್ಟ ಹೆಸರು ಬರ್ತದೆ. ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಇದು ಗಲಾಟೆ ಜಾಗಪ್ಪ ಅಂತ ಅಂದ್ಬಿಟ್ಟು ಪ್ರತಿ ವರ್ಷ ಪ್ರತಿ ಎಲೆಕ್ಷನ್ಗಳೊಳಗೂ ಇದಕ್ಕೆ ಸಿಬ್ಬಂದಿ ಮಾಡದೇ ಹೋದರೂ ಕೂಡ ಸಿಬ್ಬಂದಿ ಜಾಸ್ತಿ ಹಾಕೋದು ಇಂಥವೆಲ್ಲ ನಡೀತಾವೆ ಅಂತ ಅಂದ್ಬಿಟ್ಟು ಗೊತ್ತಾದರೂ ಕೂಡ ಇದೇನು ಗಲಾಟೆ ಮಾಡದಂತೆ ನಮ್ಮೂರು ಶಾಂತವಾಗಿ ಹೋಗಿದೆ. ಆದ್ದರಿಂದ ಮುಂದೆ ಇಂಥ ವ್ಯವಹಾರಗಳು ನಡೀದಂತೆ ಅಧಿಕಾರಿಗಳು ಸೂಕ್ತ ರಕ್ಷಣೆ ಕೊಟ್ಟು ಎಲೆಕ್ಷನ್ಗಳು ಚುನಾವಣೆ ನಡೆಸಬೇಕು ಅಂತ ಅಂದ್ಬಿಟ್ಟು ನಾನು
ನಿಮ್ಮ ಅಭ್ಯರ್ಥಿ ಅಂತ ನಿಮಗೆ
ಖಂಡಿತ ಅವಕಾಶ ಇತ್ತು.
ಖಂಡಿತ ಆರು ಕಾರು ಬರ್ತಾ ಇತ್ತು.
ನಮ್ಮ ಡಿವಿಷನಲ್ಲಿ 3 ಸೀಟು ನಾವು ಗೆಲ್ಲಂಥ ಅವಕಾಶನ ಇವತ್ತು ಪ್ರಜಾಪಕ್ಷದ ಕಗ್ಗೋಲೆ ಏನು ಇವತ್ತು ಏನವರು ಏನು ದುರುದ್ದೇಶದಿಂದ ಮಾಡಿರ್ತಕ್ಕಂಥ ಅವ್ಯವಹಾರಗಳಿಂದ ಮಾತ್ರ ಗೆದ್ದಿರೋಂಥದ್ದು. ಅವರು ನಿಜವಾದ ಮತದಾರರ ತೀರ್ಪಿಗೆ ನಾವು ತಲೆಬಾಗ್ತಾ ಇದ್ವಿ. ನಿಜವಾದ ಮತದಾರರ ತೀರ್ಪಲ್ಲ ಇದು, ಅಕ್ರಮವಾಗಿ ಮಾಡಿರ್ತಕ್ಕಂಥ ಅವ್ಯವಹಾರಗಳಿಂದ ಮಾಡಿರ್ತಕ್ಕಂಥ ಗೆಲುವು ಅವರಿಗೆ. ಬೂತ್ ನಂಬರ್ 2
ಮಲಗು ನನ್ನ ರಜೆ ಹಾಕೊಂಡೆ ಬೇರೆ.
ನಿಮ್ಮ ಪಂಚಾಯತಿಯಲ್ಲಿ ಟೋಟಲ್ ಎಷ್ಟು ಸದಸ್ಯ ಅಭ್ಯರ್ಥಿಗಳಿದ್ರು? ನಿಮ್ಮ ಹ್ಞೂ.
ಅಭ್ಯರ್ಥಿಗಳಿದ್ವಿ.
ನನಗೆ ಮಾಹಿತಿ ಕೊಡಿ ಅಂತ ನಾವು ಕೇಳಿದ್ರೆ ಅವ್ರು ಇದ್ಕೊಂಡು ತಹಸೀಲ್ದಾರ್ ಮೇಲೆ ಹೇಳಿದ್ರು, ದಂಡಾಧಿಕಾರಿಗಳ ಬಳಿ ನಾವೆಲ್ಲ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದೀವಿ, ನಾವು ನಮ್ಮ ಹತ್ರ ಏನೂ ಇಲ್ಲ, ಈಗ ನೀವು ತಹಸೀಲ್ದಾರ್ ಸಾಹೇಬ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರು ಪರ್ಮಿಷನ್ ಕೊಟ್ಟರೆ ನಾನು ಕೊಡ್ತೀನಿ ಅಂತಂದರು. ಆಮೇಲೆ ನಿನ್ನೆ ತಹಸೀಲ್ದಾರ್ ಸಾಹೇಬ್ರಿಗೆ ಮಾತಾಡಿದ್ವಿ. ತಹಸೀಲ್ದಾರ್ ಸಾಹೇಬ್ರು ಇಟ್ಕೊಂಡು ನನ್ನ ಹತ್ರ ಏನೂ ಇರೋದಿಲ್ಲ, ಚುನಾವಣಾ ಅಧಿಕಾರಿ ಹತ್ರನೇ ಇರ್ತದೆ, ನೀವು ಅವ್ರ ಹತ್ರನೇ ಕೊಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಥರ ನಮ್ಮನ್ನು ಮಿಸ್ಗೈಡ್ ಮಾಡಿ ದಿನ ದಿನ ನಮ್ಮನ್ನು ತಳ್ತಾ ಇದ್ದಾರೆ. ಈಗ ನಾಳೆ ಏನಾದರೂ ಅವರೇನಾದರೂ ನಾವು ಕೆಲ್ಸಕ್ಕೆ ಬಂದಿಲ್ಲ, ನಾವು ರಜೆ ಹಾಕೊಂಡ್ಬಿಟ್ಟಿದ್ದೀವಿ, ನಾಳುದ್ದ ಬನ್ನಿ, ಇವೆಲ್ಲ ರೀಸನ್ಗಳೇನಾದರೂ ಕೊಟ್ಟಿದ್ದಾರೆ ಅಂತಂದರೆ ನಾವು ಕಚೇರಿ ಮುಂದೆ ಉಗ್ರವಾದಂಥ ಹೋರಾಟ ನಾವು ಮಾಡೋದಂತೂ ಸತ್ಯ. ನಮಗೆ ಮಿಸ್ ಆದಂಥ 3 ಓಟ್ ಎಲ್ಲೋಗಿದೆ ಅಂತೇಳಿ ಆ ಅಧಿಕಾರಿಗಳೇ ತಂದು ಕೊಡಲಿ.
ಎಷ್ಟೇ ಅಕ್ರಮ ಮಾಡಿದ್ರು ನಾವೇ ವಿನ್ ಆಗ್ತಾಯಿದ್ರು. ಲಾಸ್ಟಲ್ಲಿ ಒಂದು ಓಟು ನಮ್ಮದೇ ಇತ್ತು. ನಮ್ಮ ಓಟ್ ಅವ್ರು ಕನ್ಸರ್ನ್ ಮಾಡಲೇ ಇಲ್ಲ.
ಕನ್ಸರ್ನ್ ಮಾಡಲೇ ಇಲ್ಲ.
ಕರೆಕ್ಟಾಗಿರೋ ಓಟ್ನ ಕನ್ಸರ್ನ್ ಮಾಡಲಿಲ್ಲ.
ಅವ್ರಿಗಿಂತ ಸೀನಿಯರ್ ಆಫೀಸರ್ ಬಂದು ಇದು ಕರೆಕ್ಟ್ ಆಗಿದೆ, ಇದನ್ನ ಏನು
RO ಮೇಲೆ ತಹಸೀಲ್ದಾರ್ ಇರ್ತಾರೆ, ತಹಸೀಲ್ದಾರ್ ಮೇಲೆ RO ಹೇಳ್ತಾರೆ. ಲಾಸ್ಟ್ DC ಅವ್ರ ಮೇಲೆ ಹೇಳಿದ್ರು. ಆ DC ಬರಲಿಲ್ಲ. ಆಮೇಲೆ ಲಾಸ್ಟ್ ಇವ್ರನ್ನ RO ಅವರು ನಮ್ಮದೇ ಫೈನಲ್ ಅಂತೇಳಿ ಅವರೇ ಡಿಸಿಷನ್ ಕೊಟ್ಟಿದ್ದಾರೆ.
ಅದನ್ನು ಕನ್ಸಿಡರೇ ಮಾಡಿಲ್ಲ.
ಲಾಸ್ಟ್ ನಮ್ಮದೇ ಗೆಲುವಿತ್ತು, ಆದ್ರೂ ಮಾಡಲಿಲ್ಲ.
ಭಾಗ 130ರಲ್ಲಿ 5 ಓಟ್ ಮಿಸ್ ಆಗಿದೆ, 5 ಓಟು ನಕಲಿ ಮತದಾನ ಆಗಿದೆ. 131ರಲ್ಲಿ 18 ಮತದಾನ. ಇದು ಹೆಂಗಾಯ್ತು? ಯಾರು ಜವಾಬ್ದಾರಿ ಇದಕ್ಕೆ?
ಸೂಕ್ಷ್ಮ ಮತಗಟ್ಟೆಯಲ್ಲಿ ಹೆಂಗೆ ಹೋಯ್ತು ಇದು? ಇಷ್ಟೊಂದು ಇದಿದ್ಕೊಂಡು ಅಷ್ಟೊಂದು ಬಂದೋಬಸ್ತ್ ಇದ್ಕೊಂಡು ಹೆಂಗೆ ಹೋಯ್ತು ಅದು?
8ನೇ ತಾರೀಕು ಸಂಜೆ ಇಷ್ಟು ಮತದಾನ ಆಗಿದೆ ಅಂತೇಳಿ ರಿಟರ್ನ್ ಆಫೀಸರ್ ನಮಗೆ ಹೇಳಿಕೆ ರೇಟಿಂಗಲ್ಲಿ ಕೊಟ್ಟಿದ್ದಾನೆ. ಚುನಾವಣೆ ಎಣಿಕೆ ದಿವಸ 3 ಬ್ಯಾಲೆಟ್ ಪೇಪರ್ ಇಲ್ಲ ಅಂದ್ರೆ ಅದು ಎಲ್ಲೋಯ್ತು? ಬಾಕ್ಸ್ ತಿಂದಾಕ್ತಾ, ಅಧಿಕಾರಿಗಳು ತಿಂದಾಕಿದ್ರ, ಕಳ್ಳರು ತಿಂದಾಕಿದ್ರೆ, ಇಲ್ಲಿ ತಿಂದಾಕ್ತಾ ಅದು
ಕೊಡ್ತೀವಿ, ಇದನ್ನ ತಗೊಂಡೋಗಿ ಒಳಗಡೆ ಹಾಕಿ ನಿಜವಾದ ಬ್ಯಾಲೆಟ್ ಪೇಪರ್ ತಗೊಂಬಂದು ನಮ್ಮ ಕೈಲಿ ಕೊಡಿ ಅಂತ. ಅದಕ್ಕೆ ಒಂದು ಯಾರೋ ಅಮಾಯಕ ಮತದಾರ
3-4 ಮತ ಹಾಕಿ ಒಂದರಲ್ಲೇ ಮಡಿಸಿ ಒಳಗಡೆ ಹಾಕಿದ್ರು. ಅದು ಅಲ್ಲಿ ಸಿಕ್ಕಿದಾವ ನಮಗೆ.
ಅದೆಲ್ಲ ನಾವು ಪ್ರಶ್ನೆ ಮಾಡಿದ್ವಿ, ಮತ ಎಣಿಕೆ ಕೇಂದ್ರದಲ್ಲಿ ಪ್ರಶ್ನೆ ಮಾಡಿದ್ವಿ.
ಕ್ವಶನ್ ಮಾಡಿದ್ವಿ.
ಉಪಯೋಗ ಏನು ಅಂತಂದ್ರೆ ನಿಮ್ಮ ಮತ ನಾವು ಹಾಕ್ಬಿಟ್ರಲ್ಲ.
ಇರ್ಲಿ ಬಿಡು, ಆ ರೇಟ್ ಫಿಕ್ಸ್ ಮಾಡಿಬಿಟ್ಟು ನೀವು ಹೊರಗಡೆ ತಂದ್ಕೊಟ್ಬಿಡಿ ಈ ಬ್ಯಾಲೆಟ್ ಪೇಪರ್, ನಿಜವಾದ ಬ್ಯಾಲೆಟ್ ಪೇಪರ್ ಹೊರಗಡೆ ನಮ್ಮ ಕೈಲಿ ತಂದ್ಕೊಡಿ ಅಂತ ಅದಕ್ಕೆ ರೇಟ್ ಫಿಕ್ಸ್ ಮಾಡಿದ್ದಾರೆ ಅಮಾಯಕರಿಗೆ. ಅವ್ರು ತಗೊಂಡೋಗಿ ಅವ್ರ ಕೈಗೆ ಕೊಡೋದು. ಮತ್ತೆ ಯಾರಾದ್ರೂ ನಾವು ಓಟ್ ಹಾಕಕ್ಕೆ ಯಾರೋ ಲೀಡರ್, ಆ ಪಕ್ಷದ ಲೀಡರ್ ಬರ್ತಾರಲ್ಲ, ಅವ್ರ ಕೈಲಿ ಈ ಬ್ಯಾಲೆಟ್ ಪೇಪರ್ ಕಳ್ಸೋದು. ಒಂದೇ ಸರಿ ಒತ್ಬಿಡೋದು, 3 4 ಒತ್ಬಿಟ್ಟು ಮರ್ಚ್ಬಿಟ್ಟು 3 4 ಅಟ್ ಎ ಟೈಮ್ ಫೋಲ್ಡ್ ಮಾಡಿಬಿಟ್ಟು ಒಳಗಡೆ ಬಾಕ್ಸ್ಗೆ ಹಾಕಿದ್ದು.
ಸರ್, ನೀವು ಮಾಡ್ತಾ ಇರೋದು ಆರೋಪ, ಅದಕ್ಕೆ ಸಾಕ್ಷಿ ಬೇಕಲ್ಲ ಸರ್?
ಸರ್, ನಾವು ಅಲ್ಲೇ ಪ್ರಶ್ನೆ ಮಾಡಿದ್ದೀವಿ, ತೆಗ್ಸಿ ನೀವು. ನಾವು ಚುನಾವಣೆ ಮತಕೇಂದ್ರದಲ್ಲೇ ನಾವು ಪ್ರಶ್ನೆ ಮಾಡಿದ್ದೀನಿ, ತಹಸೀಲ್ದಾರ್ ಪ್ರಶ್ನೆ ಮಾಡಿದ್ದೀನಿ.
18
ಚುನಾವಣೆ ಮತ ಎಣಿಕೆ ಕೇಂದ್ರದಲ್ಲಿ ಇದ್ದಂಥ ಅಧಿಕಾರಿಗಳು ತಹಸೀಲ್ದಾರ್ಗೂ ಸಹ ಒಪ್ಕೊಂಡ್ರು, ಹೌದು ಸರ್ ಅಂತ ಹೇಳಿದ್ದಾರೆ.
ಒಬ್ಬ ಇಬ್ಬರು 2 3 ಮತ ಹಾಕಿದ್ದಾರೆ ಒಬ್ಬನು.
4 ಮತಪತ್ರ ನಾನೇ ತೋರಿಸಿದ್ದೀನಿ, 3 ತೋರಿಸಿದ್ದೀನಿ.
ಅಲ್ಲ ಸರ್, ಅವರೇ ಹಾಕಿರ್ತಾರೆ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಆಧಾರಗಳೈತಾ? ಬೇರೆಯವ್ರು ಹಾಕಿ
ನಾವು ದ್ವೇಷಕ್ಕೆ ಹೇಳ್ತಕ್ಕಂಥ ಮಾತಲ್ಲ. ಇದೆಲ್ಲ ಎಲ್ಲಿಂದ ಬಂತಿದ್ದು? ಇದು ಯಾರಾದರೂ ನೀವು ಇಷ್ಟು ದಿವಸ ಕೇಳಿದ್ರಾ? ಇಂಥ ಡೂಪ್ಲಿಕೇಟ್ ಮತಪತ್ರಗಳು ಬೂತ್ ಬಾಕ್ಸಲ್ಲಿ ಹಾಕಿರೋದು ನೀವು ಕೇಳಿದ್ರಾ? ಕೇಳಿದ್ದೀರಾ? ಮತ್ತು ಇಂಥ ಡೂಪ್ಲಿಕೇಟ್ ಮತಪತ್ರಗಳನ್ನು ಬೂತ್ ಬಾಕ್ಸಲ್ಲಿ ಹಾಕಿರೋದು
ಯಾರೋ ಅಮಾಯಕ ಪ್ರಜೆಗಳು ಅಕಸ್ಮಾತ್
ಆಯ್ತು.
18
ಹೋಗಿರುತ್ತೆ, 18 ಹೆಂಗ್ ಹೋಗುತ್ತೆ?
ಅಧಿಕಾರಿಗಳು ಆ ಟೈಮ್ಗೆ ನೀವಿಲ್ಲ, ಅದಾಗೆ ಇದೀಗೆ ಅಂತೇಳಿ ಏನೋ ಕನ್ವಿನ್ಸ್ ಮಾಡಿ ಮುಂದಕ್ಕೆ ಹೋಗೋಣ ಇದನ್ನೇ ಮಾತನಾಡಿದರೆ ಹೊರತು ಆ ಸಮಸ್ಯೆನ ಬಗೆಹರಿಸಿಲ್ಲ. ಅದು ನಂಗೆ ಪೆಂಡಿಂಗ್ ಇಟ್ಕೊಂಡೇ ಬಂದಿದ್ದಾರೆ ಲಾಸ್ಟ್ವರೆಗೂ.
ಅಣ್ಣ ಮಾತಾಡಿ.
ಅವಾಗ ತಗೊಂಡಿದ್ದಾರ. ನಾವು ಎಷ್ಟೊತ್ತು ಕೂತ್ರು ಏನೂ ನಮ್ಗೆ ಫಲಕಾರಿ ಆಗಲ್ಲ. ಇಲ್ಲ, ನಮ್ದೊಂದು ಸೈನು ಪೆಂಡಿಂಗ್ ಮಾಡ್ಕೊಂಡು ಲಾಸ್ಟಾಗಿ ಎಲ್ಲ ಕೌಂಟಿಂಗ್ ಆದಮೇಲೆ ಒಂದು ಸೈನ್ ತಗೊಬೇಕಾಗಿತ್ತು. ಏನಂತ, ನಿಮಗೆಲ್ಲ ಒಪ್ಪಿಗೆ ಆಗಿದೆ, ಕರೆಕ್ಟಾಗದೆ, ಮಾದರಿ ಪತ್ರಗಳು ಎಲ್ಲ ಕೌಂಟಿಂಗ್ ನಮ್ಗೆ ಸಮಾಧಾನ ಆಗಿದೆ ಅಂತ. ಏನೂ ಗೊತ್ತಿಲ್ಲದೆ ಇದಕ್ಕೆ ಸೈನ್ ಹಾಕು, ಇದಕ್ಕೆ ಸೈನ್ ಹಾಕು ಅಂತ ನಮ್ಮ ಏಜೆಂಟ್ಗಳ ಹತ್ರ ಸೈನ್ ತಗೊಂಡ್ರು. ತಗೊಂಡಿದ್ದಾದ್ಮೇಲೆ ನಾವು ಎಷ್ಟೊತ್ತು ಕುತ್ಕೊಂಡ್ರೆ ಏನೋ, ನೀವು ಹೋದ್ರೆ ಹೋಗ್ರಿ, ಇದ್ರೆ ಇರ್ರಿ, ನಮ್ಮದೇ ಅಂತಿಮ ತೀರ್ಮಾನ.
ಕೌಂಟಿಂಗ್ಗೆ ಒಪ್ಪಿಗೆ ನಿಮ್ದಿದೆ ಅಂತ ತೀರ್ಮಾನ ಆಯ್ತಲ್ಲ.
ತಕೊಂಬಿಟ್ಟಿದ್ದಾರೆ. ಐದು ಸೈನು ಯಾವಾಗ ಸ್ಟಾರ್ಟಿಂಗ್ ಅಂತ ತಕೊಂಬಿಟ್ರು, ಇನ್ನು ನಾವು ಅಲ್ಲಿ ಕೂತಿದ್ದೇನು
ಸ್ಟಾರ್ಟಿಂಗೇ ತಗೊಂಡ್ಬಿಟ್ಟಿದ್ದಾರೆ ಸರ್ ಅದಕ್ಕೆಲ್ಲ ಅಪ್ಲಿಕೇಶನ್ ಸಿಗ್ನೇಚರ್.
ಈ ಪ್ಲಾನ್ಡ್.
ಪ್ರಯೋಜನ?